ಮೇಡಮ್, ತಾವು ಈ ಕ್ಷೇತ್ರದ ಮತದಾರರಾಗಿ ಯಾವ ರೀತಿಯಾಗಿ ನೋಡ್ತಾ ಇದ್ದೀರಾ ಈ ಕ್ಷೇತ್ರವನ್ನಾಗಿರ್ಬೋದು, ಅದೇ ರೀತಿ ರಾಜ್ಯದ ರಾಜಕೀಯವನ್ನು?
ಸರ್, ಅವರು ಬ್ರ್ಯಾಂಡ್ ಬೆಂಗಳೂರು ಅಂತ DK Shivakumar ಅವರು ಹೇಳ್ತಾರೆ. ಬ್ರ್ಯಾಂಡ್ ಬೆಂಗಳೂರು ಮಾಡೋದಕ್ಕಿಂತ ಮುಂಚೆ ಈ ಕನಕಪುರ ಕ್ಷೇತ್ರದಲ್ಲಿ ಅವ್ರು ಯಾವ ರೀತಿ ಇಲ್ಲೆಲ್ಲ ಡೆವಲಪ್ ಮಾಡಿದ್ದಾರೆ, ಇಲ್ಲೆಲ್ಲ ಯಾವ ರೀತಿ ಅವ್ರು ಇಂಪ್ರೂವ್ಮೆಂಟ್ಸ್ ಮಾಡಿದ್ದಾರೆ ಅನ್ನೋದು ಕೂಡ ಒಂದು ಪ್ರಶ್ನೆ ಆಗುತ್ತೆ. ತಿರ್ಗಾ ಮತ್ತೆ ಗ್ಯಾರಂಟಿ ಯೋಜನೆ ಅಂತ ಬಿಟ್ಟಿದ್ದಾರೆ. ಅದೆಲ್ಲ ಅವರು ಯಾರೂ ಏನು ಕೇಳಿರಲಿಲ್ಲ. ಮಹಿಳೆಯರು ಬಸ್ಸಲ್ಲಿ ಟ್ರಾವೆಲಿಂಗ್ ಮಾಡೋದು ಕೂಡ ತುಂಬ ಕಷ್ಟ ಆಗಿದೆ. ಆಮೇಲೆ ತುಂಬ ಹೀನಾಯವಾಗಿ ನೋಡೋ ಪರಿಸ್ಥಿತಿ ಬಂದಿದೆ ಮಹಿಳೆಯರನ್ನ. ಇದನ್ನೆಲ್ಲ ನಾವು ಉಚಿತವಾಗಿ ಕೊಡಿ ಅಂತ ಯಾರೂ ಕೇಳಿಲ್ಲ. ಸರ್ಕಾರ ಯಾಕೆ ಈ ರೀತಿ ಮಹಿಳೆಯರನ್ನ ದುರುಪಯೋಗ ಪಡಿಸ್ಕೊಂಡು ಅವರೇನೋ ಅವರು ವೋಟ್ ಬ್ಯಾಂಕ್ಗೋಸ್ಕರ ಈ ರೀತಿ ಎಲ್ಲ ಮಾಡೋದು ಸರಿ ಇಲ್ಲ ಅಂತ ನನ್ನ ಅನಿಸಿಕೆ.
ರಾಜ್ಯದ ರಾಜಕೀಯ ಪರಿಸ್ಥಿತಿಯನ್ನು ನೋಡಿದ್ರೆ ತಮ್ಮ ಅಭಿಪ್ರಾಯ ಏನು ಅಂತ?
ನಮ್ಮ ಅಭಿಪ್ರಾಯ, ಗೇದೆತ್ತಿಗೆ ಹುಲ್ಲಾಕಬೇಕು. ಇವರು ಗೇದವರೇ, ಇವರಿಂದ ಪಕ್ಷ ಬಂದಿದೆ, ಆದ್ದರಿಂದ ಇವ್ರಿಗೆ ಕೊಡೋದು ನ್ಯಾಯ. ಅಲ್ಲದೆ ನಮ್ಮ ಕನಕಪುರನೂ ಭಾರಿ ಹಿಂದಿದೆ. ಆದಷ್ಟು ಈ ಸಾಹೇಬರು ಬಂದ ಮೇಲೆ ಎಷ್ಟೋ ಕೆಲಸ ಮಾಡಿದ್ದಾರೆ. ಇನ್ನೂ ಸ್ವಲ್ಪ ಕೆಲಸ ಮಾಡಲಿ, ನಮ್ಮದು ಸ್ವಲ್ಪ ಅಭಿವೃದ್ಧಿ ಆಗಲಿ ಅಂತಕ್ಕಂಥ ನಮ್ಮ ಒಂದು ಯೋಚನೆ, ಅವ್ರಿಗೂ ಒಳ್ಳೆಯದಾಗಲಿ ಅನ್ನೋ ನನ್ನ ಭಾವನೆ ಸರ್.
ಅಂದ್ರೆ ನಿಮ್ಮ ಪ್ರಕಾರ DK Shivakumar ಅವರು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು?
ಆಗಬೇಕು ಸರ್, ಆಗಬೇಕು. ಕಷ್ಟ ಬಿದ್ದವರು ಅವರು, ಕಷ್ಟ ಬಿದ್ದವ್ರಿಗೆ ಒಂದು ಫಲ ಬೇಕು, ಫಲ ಬೇಕು ಅಂದರೆ ಅವ್ರು ಆಗಬೇಕು.
ಮುಂದೆ ಯಾವುದೇ ಚುನಾವಣೆ ಬರಲಿ ಕೂಡ ಅದರ ಎಫೆಕ್ಟ್ ಆಗುತ್ತೆ ಅಂತ.
ಎಫೆಕ್ಟ್ ಆಯ್ತೆ ಸರ್. ಇವ್ರ ಸಾಹೇಬ್ರ ಕೈ ಬಿಟ್ಟರೆ ಎಲ್ಲ ಹೊಂಟೋಯ್ತವೆ. ಇವ್ರು ಹಿಡ್ಕೊಂಡ್ರೆ ಸರ್ಕಾರ, ಬಿಟ್ಟರೆ ಅಲ್ಲ ಅಷ್ಟೆ.
ನಿಮ್ಮ ಪ್ರಕಾರ ಸರ್, ಈಗ ರಾಜ್ಯದ ರಾಜಕೀಯವನ್ನು ನೋಡಿದಾಗ ಏನ್ ಅನ್ಸುತ್ತೆ ನಿಮ್ಗೆ ಅಂತ?
ಶಿವಕುಮಾರ್ ಅಡ್ಮಿನಿಸ್ಟ್ರೇಷನ್ನು ಗುಡ್ ಅಡ್ಮಿನಿಸ್ಟ್ರೇಷನ್ನು. ಅವರು ಇನ್ನೊಂದು ಎಲ್ಲೂ ತಪ್ಪು ಸಿಕ್ಕಾಕೊಳ್ಳಲ್ಲ, ಕೆಲಸ ಮಾಡ್ತಾರೆ ವರ್ಕರು. ಅವರು ಮಾಡಿರೋದಕ್ಕೆ ನಮ್ಮ ಕನಕಪುರ ತಾಲೂಕೆ ಸಾಕ್ಷಿ. ಯಾಕೆ ಅಂತೀರಾ, ಉಯ್ಯಂಬಳ್ಳಿ ದೊಡ್ಡಹಳ್ಳಿ ಕಡೆಗೆಲ್ಲ ಜಮೀನಿಗೆ ಡ್ರಿಪ್ ಇರಿಗೇಷನ್ ಕೊಟ್ಟವ್ರೆ, ಲಿಫ್ಟ್ ಇರಿಗೇಷನ್ ಕೊಟ್ಟವ್ರೆ. ಜಮೀನಿಗೆ ಒಂದು ಬೋರ್ ಹಾಕ್ಸ್ಬೇಕಾದ್ರೆ ಒಂದು ರೈತನಿಗೆ 3-4 ಲಕ್ಷ ಬೇಕು. ಫ್ರೀ ಆಫ್ ಕಾಸ್ಟಲ್ಲಿ ನೀರು ಕೊಡ್ತಾರೆ. ಡೈಲಿ 6 ಅವರ್ಸ್, ವಾರಕ್ಕೆ 2 ದಿವಸ ನೀರು ಆನ್ ಮಾಡ್ತಾರೆ, ಜಮೀನಿಗೆ ಆಗುವಷ್ಟು ನೀರು ಸಫಿಷಿಯೆಂಟಾಗಿ ಕೊಡ್ತಾರೆ. ಯಾವ MLA ಕೊಟ್ಟಾನೆ ಇಡೀ ಸ್ಟೇಟಲ್ಲಿ ಇದು ಚಾಲೆಂಜ್, ಕೇಳ್ಕೊಬನ್ನಿ, ನೋಡ್ಕೊಬನ್ನಿ.
ಈಗ 24 ಅವರ್ಸು Politics ಮಾಡೇ ಅವ್ರಿಗೆ ಸಮಸ್ಯೆ ಆಗ್ತಿದ್ಯಾ ಅಂತ? ಇಲ್ಲ, ಈಗ
ಈಗ ಏನಾಗ್ತದೆ ಅಂತ ಅಂದರೆ MLAಗಳ ಸಂಖ್ಯೆ ಇವ್ರ ಕಡೆಗೆ ಇರೋರು ಸ್ವಲ್ಪ ಕಡಿಮೆ ಇರ್ಬೋದು ಅಷ್ಟೇ. ಬಟ್ ಇವರು ಮಾಡೋ ಕೆಲಸ ಇನ್ಯಾರು ಮಾಡೋಕ್ಕಾಗಲ್ಲ. ನೋಡ್ಕೊಬನ್ನಿ, ಕನಕಪುರ ಫುಲ್ ನೀವು ಒಂದು ರೌಂಡ್ ಹಾಕ್ಕೊಬನ್ನಿ, ನಮ್ಮ ತಾಲೂಕಿನಲ್ಲಾಗಿರೋ ಕೆಲಸಗಳು ನೋಡ್ಕೊಬನ್ನಿ.
ನಿಮ್ಮ ಪ್ರಕಾರ ಒಂದು ವೇಳೆ DK Shivakumar ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನ ಸಿಗ್ಲಿಲ್ಲ ಅಂದ್ರೆ ಅದ್ರ ಎಫೆಕ್ಟ್ ಏನಾದ್ರು ಆಗುತ್ತಾ?
ಎಫೆಕ್ಟು ಅವರು ಅವ್ರು ತಗೊಳ್ಳೋ ನಿಲುವು ಮೇಲೆ ಹೋಯ್ತದೆ. 100% ಎಫೆಕ್ಟ್ ಆಯ್ತದೆ. ಅವ್ರೇನಾದರೂ ಮೈಂಡ್ ಚೇಂಜ್ ಮಾಡಿಕೊಂಡ್ರೆ 100% ಎಫೆಕ್ಟ್.
ಅಲ್ಲ, ಚನ್ನಪಟ್ಟಣದವ್ರ ಮೇಲೆ ನಂಬಿಕೆ ಇಲ್ವಲ್ಲ ಈಗ?
ಹೌದು.
ಚನ್ನಪಟ್ಟಣ ಅವರು ಅಲ್ಲ CP Yogeshwar ಯಾವ ಒಂದೊಂದು ಚುನಾವಣೆ ಒಂದೊಂದು ಪಕ್ಷದಲ್ಲಿ ಎದುರಿಸ್ತಾರೆ.
ಏ ಸಾರ್ ಸಾರ್ ಇವರು ಒಂದೊಂದು ಸತಿ, ಒಂದು ಸತಿ BJP ಜೊತೆ ಮೈತ್ರಿ ಮಾಡ್ಕೊಂಡು, ಒಂದು ಸತಿ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡಿಕೊಂಡ್ರು. ಇವ್ರೇನು ಕಮ್ಮಿ ಅವರೇ? ಕುಮಾರಸ್ವಾಮಿ ಹಂಗೆ ಮಾಡ್ತಾನೆ ಅವರೇ. ಕ್ಷೇತ್ರ ಉಳಿಸ್ಕೊಳಕ್ಕಾಯ್ತಾ ಇಲ್ವಲ್ಲ ಅವರು. ಈಗ ಅವ್ರ ಕ್ಷೇತ್ರ ರಾಮನಗರ ನಂದು, ನಂದು ಇದು ಅಂತಂದರು, ಎಲ್ಲಿ ಉಳಿಸ್ಕೊಂಡ್ರು? ಮುಸ್ಲಿಂ ಕ್ಯಾಂಡಿಡೇಟ್ ಸೋಲಿಸ್ಬಿಟ್ನಲ್ಲ ಸ್ವಾಮಿ ಒಕ್ಕಲಿಗರ ಜಾಗದಲ್ಲಿ.
Guarantee News ಇವತ್ತು ಬೆಳಗ್ಗೆಯಿಂದಲೂ ಕೂಡ ರಾಜ್ಯದ ರಾಜಕೀಯ ಪರಿಸ್ಥಿತಿ ಜೊತೆಗೆ DK Shivakumar ಅವರು ಮುಖ್ಯಮಂತ್ರಿ ಆಗಬೇಕಾ, ಸಿದ್ದರಾಮಯ್ಯ ಮತ್ತು DK Shivakumar ಅವರು ಕೊಟ್ಟಂತಹ ಗ್ಯಾರಂಟಿಗಳು ಎಷ್ಟು ಮಟ್ಟಿಗೆ ಜನರನ್ನು ತಲುಪಿದಾವೆ, ಎಷ್ಟು ಮಟ್ಟಿಗೆ ಜನರ ಮನಸ್ಸನ್ನು ಗೆದ್ದಿದ್ದಾವೆ, ಜೊತೆಗೆ ಒಕ್ಕಲಿಗ ಪ್ರಾಬಲ್ಯ ಇರುವಂತಹ ವಿಧಾನಸಭಾ ಕ್ಷೇತ್ರಗಳಲ್ಲಿ ಯಾರು ಒಕ್ಕಲಿಗ ನಾಯಕ, ಈ ಬಗ್ಗೆ ರಿಯಾಲಿಟಿ ಚೆಕ್ಕನ್ನು ಮಾಡ್ತು. ಬಹುತೇಕ ಮಾಡಿದಂತಹ ರಾಮನಗರ, ಚನ್ನಪಟ್ಟಣ ಮತ್ತು ಕನಕಪುರ ಮೂರೂ ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ದೇವೇಗೌಡರು, ಕುಮಾರಸ್ವಾಮಿ ಮತ್ತು DK Shivakumar ಅವರ ಬಗ್ಗೆ ಸಮುದಾಯದ ನಾಯಕ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. JDS ಅಲ್ಲಿ ಅವರು ಪರಮೋಚ್ಚ ನಾಯಕರಾದರೆ ಕಾಂಗ್ರೆಸ್ಸಲ್ಲಿ DK Shivakumar ಅವರು ಪರಮೋಚ್ಚ ನಾಯಕ ಅನ್ನೋದನ್ನು ಹೇಳ್ತಿದ್ದಾರೆ. ಜೊತೆಗೆ DK Shivakumar ಅವರು ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಒಂದು ಮಾತುಗಳು ಕೂಡ ಹೆಚ್ಚು ಹೆಚ್ಚು ಕೇಳಿ ಬರ್ತಾ ಇದ್ದಾವೆ. ಸಿದ್ದರಾಮಯ್ಯ ಈಗಾಗಲೇ 2.5 ವರ್ಷ ಕಂಪ್ಲೀಟ್ ಮಾಡಿದ್ದಾರೆ. ಹೀಗಾಗಿ DK Shivakumar ಅವರು ಕೂಡ ಅವಕಾಶ ಮಾಡಿಕೊಡ್ಬೇಕು, ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಅದು ಬೇರೆ ಬೇರೆ ಪರಿಣಾಮಗಳು ಆಗಬಹುದು ಅಂತ. ಜೊತೆಗೆ DK Shivakumar ಅವರನ್ನು JDS ಹೆಚ್ಚು ಹೆಚ್ಚು ಟಾರ್ಗೆಟ್ ಮಾಡ್ತಿದೆ ಅನ್ನುವಂಥ ಒಂದು ಮಾತುಗಳು ಕೂಡ ಕೇಳಿಬರ್ತಾ ಇದ್ದಾವೆ. ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.